ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ರೈತರನ್ನ ಹತ್ತಿಕ್ಕುವ ಕೆಲಸ ರಾಜ್ಯದಲ್ಲಿ ನಡೀತಾ ಇದೆ, ಬರ ಪರಿಹಾರ ವಿಫಲಗೊಂಡಿದೆ ಎಂದು ಸವಿತಾ ನಾಗರೆಡ್ಡಿ ಆಗ್ರಹಿಸಿದ್ದಾರೆ. ಕೊಪ್ಪಳ ಸೇರಿ ರಾಜ್ಯದಾದ್ಯಂತ ರೈತರಿಗೆ ಬರ ಪರಿಹಾರ ಹಾಕುವಲ್ಲಿ ರಾಜ್ಯ ಸರ್ಕಾರ ವಿಫಲಗೊಂಡಿದೆ. ರೈತರು ಕಷ್ಟದಲ್ಲಿ ಇದ್ರೂ ಕೂಡ ರೈತರಿಗೆ ಬರ ಪರಿಹಾರ ಹಾಕೋದ್ರಲ್ಲಿ ಬೇಕಾಬಿಟ್ಟಿಯಿಂದ ಬರ ಪರಿಹಾರ ಹಾಕಿದ್ದೀರಿ. ಬರ ಪರಿಹಾರ ಕೆಲವು ರೈತರಿಗೆ ಬಂದ್ರೆ ಕೆಲವು ರೈತರಿಗೆ ಬಂದಿರುವುದಿಲ್ಲ. ಇದನ್ನ ಯಾರೂ ಕೇಳೋರಿಲ್ಲ, ಹೇಳೋರಿಲ್ಲ ಅನ್ನುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಜೊತೆಯಲ್ಲಿ ರಾಜ್ಯ ಸರ್ಕಾರ ರೈತರಿಗೆ ಅನ್ನ ಭಾಗ್ಯ ಕೊಡದೆ ಇರೋದ್ರಿಂದ ಕೇಂದ್ರ ಸರ್ಕಾರದ ಐದು ಕೆಜಿ ಅನ್ನಭಾಗ್ಯ ಅಷ್ಟಕ್ಕೆ ಸೀಮಿತವಾಗಿದೆ. ರಾಜ್ಯ ಸರ್ಕಾರದಿಂದ ಐದು ಕೆಜಿ ಅನ್ನಭಾಗ್ಯದ ಹಣವನ್ನ ರೈತರಿಗೆ ಹಾಕ್ತೀವಿ ಅಂತ ರೈತರನ್ನ ರಾಜಕೀಯದಲ್ಲಿ ದುರ್ಬಳಕೆ ಮಾಡಿಕೊಂಡು ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ರೈತರನ್ನ ಕಂಗೊಳಿಸಿದ್ದೀರಿ. ಮಹಿಳೆಯರಿಗೆ ಬಸ್ ಉಚಿತ ಮಾಡಿದ ಮೇಲೆ ಶಾಲಾ ವಿದ್ಯಾರ್ಥಿಗಳಿಗೆ ಬಸ್ ಪ್ರಯಾಣದಲ್ಲಿ ಓಡಾಡೋದು ಆಗಿದೆ ತುಂಬಾ ಕಷ್ಟವಾಗಿ. ಉಚಿತ ಬಸ್ ಯೋಜನೆ ರದ್ದು ಮಾಡಿ ರೈತರು ಬೆಳೆದಂತಹ ಮಾಲಿಗೆ ಬೆಂಬಲ ಬೆಲೆ ಕೊಟ್ರೆ ರಾಜ್ಯದ ರೈತರಿಗೆ ಇನ್ನಷ್ಟು ಅನುಕೂಲವಾಗುತ್ತೆ ಎಂದರು. ರಾಜ್ಯದ ರೈತರಿಗೆ ಸಾಲ ಮನ್ನಾ ಮಾಡಿ ರಾಜ್ಯದ ರೈತರಿಗೆ ಅನುಕೂಲವಾಗುವಂತಹ ಯೋಜನೆಯನ್ನ ಜಾರಿ ಮಾಡಬೇಕು ಅಂತ ಕುಕನೂರು ತಾಲೂಕಿನ ಹಿರೇಹಂಚಿನಾಳ ಗ್ರಾಮದ ಕೃಷಿ ಪಂಡಿತ ರೈತ ಮಹಿಳೆಯರು ಆದ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಇವರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ನಾ Karnataka ಸರ್ಕಾರ ಕೇಳಕ್ಕೆ ಇಷ್ಟಪಡ್ತೀನಿ. ಅದು ಈ ಎಲ್ಲ ನಮ್ಮ ಇಡೀ Karnataka ರೈತರ ಪರವಾಗಿ ನಾ ಕೇಳಕ್ಕೆ ಇಷ್ಟಪಡ್ತೀನಿ. ನೀವು ಬರ ಪರಿಹಾರ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಕೇಂದ್ರ ಕಡೆ ಬಟ್ ಮಾಡಿ ತೋರಿಸಿ, ಅವ್ರು ಕೊಟ್ಟಂಥ ಒಂದು ಹದ್ರ ಅಮೌಂಟಲ್ಲಿ ಹದಿನಾರು ಲಕ್ಷ ಜನರಿಗೆ ತಲಾ ಮೂರು ಸಾವಿರ ರೂಪಾಯಿ ಅಂತೆ ಜಮಾ ಮಾಡ್ತೀವಿ ಅಂತೇಳಿ ನೀವು ಹೇಳ್ತಾ ಇದ್ದೀರಿ. ಈ ಮೂರು ಸಾವಿರ ರೂಪಾಯಿ ಕೊಡೋಗೋಸ್ಕರನ ನೀವು ಇಷ್ಟು ಅಡ್ವರ್ಟೈಸ್ಮೆಂಟ್ ತೊಗೋಬೇಕಾಗಿತ್ತಾ ರಾಜಕೀಯದಲ್ಲಿ? ಅದನ್ನು ಕೇಳಕ್ಕೆ ಇಷ್ಟಪಡ್ತೀನಿ. ನೀವು ನಾವು ಬೆಳೆದಂಥ ಬೆಳೆಗೆ ಬೆಲೆ ಕೊಡಿರಿ ಸಾಕು, ನಾವೇ ನಿಮ್ಗೆ ಆರು ಸಾವಿರ ರೂಪಾಯಿ ಕೊಡ್ತೀವಿ. ಸರ್ಕಾರದಿಂದ ಜನರಲ್ಲ, ಜನರಿಂದ ನೀವು. ಇವತ್ತು ನಾವು ರೈತರು ದೇಶಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಉದ್ಯೋಗಗಳನ್ನ ಕೊಟ್ಟಿವಿ. ಪ್ರತಿಯೊಬ್ಬೊಂದು ದೇಶದಲ್ಲಿ ಊಟ ಮಾಡ್ತಕ್ಕಂಥ ಎಲ್ಲರಿಗೂ ಊಟ ಕೊಟ್ಟಿವಿ. ನೀವು ಬರೀ ಐದು ಗ್ಯಾರಂಟಿಗಳನ್ನ ಇಟ್ಕೊಂಡು ಅಡ್ವರ್ಟೈಸ್ಮೆಂಟ್ ತೊಗೊಂಡು ಅದನ್ನೇ ಒಂದು ರಾಜಕೀಯವಾಗಿ ಬ್ಯಾಳಿ ಬೇಯಿಸ್ಕೊಂಡ್ರೆ ಅದು ಅಷ್ಟು ಸೂಕ್ತ ಅಲ್ಲ. ನಾನು ಹೇಳೋದು ಇಷ್ಟೇ, ಎಷ್ಟು ನಾವು ಇವತ್ತು ಮೈ ಮೇಲಾಗಿದೆ ಅಂದರೆ ಮೆಣಸಿನ್ಕಾಯಿ ಬೆಳೆದಂಥ ರೈತರು ಊರ್ಲ್ ಹಾಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಹಾಕಿದ ಬಂಡವಾಳ ಇಲ್ಲ, ಮಾರ್ಕೆಟ್ನಾಗ ಅದು ಮಾಲ್ ಇಡೋಕೆ ಜಾಗ ಇಲ್ಲ, ಅದನ್ನು ಮತ್ತೆ ಮಾರಿ ನಾವು ಸಾಲ ಹರ್ಕೊಳ್ಳೋಕೆ ಯಾವುದನ್ನೂ ಉಪಯೋಗ ಇಲ್ಲ. ಇದು ಇದು ಇದನ್ನು ರೈತರ ಕಡೆ ನೀವು ಲಕ್ಷ್ಯ ಕೊಡೋದು ಬಿಟ್ಟು ಬರೇ ಗ್ಯಾರಂಟಿಗಳು ಮತ್ತೊಂದು ಮುಗ್ದೊಂದು ಅಂತೇಳಿ ಹೋದರೆ ಮುಂದಿನ ದಿನಗಳಲ್ಲಿ ನೀವು ಕೊಡೋಕೆ ಅನ್ನ ಕೊಡೋಕ್ಕಾಗದೆ ರೊಕ್ಕ ಕೊಟ್ರಿ ನೀವು ಎಲ್ಲೇ ಅಷ್ಟ್ರ ಅಕೌಂಟಿಗೆ ಅನ್ನ ಭಾಗ್ಯ ಯೋಜನೆಯಲ್ಲಿ ಅನ್ನ ಕೊಡೋಕ್ಕಾಗ್ದಿನ ನೀವು ರೊಕ್ಕ ಕೊಟ್ರಿ. ರೊಕ್ಕನ ಪ್ರಿಂಟ್ ಮಾಡ್ಬೋದು, ಅನ್ನನ ಪ್ರಿಂಟ್ ಮಾಡೋಕ್ಕಾಗತ್ತಾ?
ಅಲ್ಲೇ ನೀವು ತಿಳ್ಕೊಬೇಕಾಗಿತ್ತು, ನಾವು ಕೊಟ್ಟಂಥ ಗ್ಯಾರಂಟಿಯಲ್ಲಿ ರೈತರ ನಾವು ಮಹತ್ವ ಅವತ್ತೇ ಗೊತ್ತಾಗಬೇಕಾಗಿತ್ತು. ನಮಗೆ ಅನ್ನ ಕೊಡೋಕ್ಕಾಗಲಿಲ್ಲ, ದುಡ್ಡು ಕೊಡ್ತಾ ಇದ್ದೀವಿ, ದುಡ್ಡನ್ನು ನಾವು ಪ್ರಿಂಟ್ ಮಾಡ್ತೀವಿ, ಅನ್ನನ ಪ್ರಿಂಟ್ ಮಾಡೋಕ್ಕಾಗಂಗಿಲ್ಲ ಅನ್ನೋ ಮನವರಿಕೆನೂ ಈ ಸರ್ಕಾರಕ್ಕಿಲ್ಲ ಅಂತಂದ್ರೆ ರೈತರನ್ನ ಇಷ್ಟು ಕೀಳಾಗಿ ನೋಡ್ತಾ ಇದ್ದೀರಿ. ಮಳೆ ಬರಲಿಲ್ಲ, ಬರ ಬರ ಪರಿಹಾರ ಕೇಳಿದರೆ ಮಳೆ ಬರಬಾರ್ದಂತ ಬೇಡ್ಕೋತೀರಿ ಅಂತ ಹೇಳ್ತೀರಿ. ಯಾರು ರೈತರು ಹೋರಾಟ ಮಾಡಿದರೆ ನೀವು ರೈತರಲ್ಲ ಅಂತೇಳಿ ವಾದ ಮಾಡ್ತೀರಿ. ಅಂದ್ರೆ ರೈತ ಸಂಘಟನೆಗಳನ್ನ ಹತ್ತಿಕ್ಕುವಂಥ ಪ್ರಯತ್ನ ರಾಜಕೀಯ ಒಳಗೆ ಆಗ್ತಾ ಇದೆ. ರೈತರು ಯಾರು ಹೋರಾಟಕ್ಕೆ ಮುಂದೆ ಬರಲ್ಲ ಅಂತ ಪರಿಸ್ಥಿತಿ ವಾತಾವರಣ ರಾಜಕೀಯದವ್ರು ಮಾಡಿದಿರಿ. ಆದರೆ ನಾ ಕೇಳೋದು ಇಷ್ಟೇ ನಿಮ್ಗೆ, ನೀವು ಕೂಡ ನಾವು ಬೆಳೆದಂಥ ಬೆಳೆನ ಊಟ ಮಾಡ್ತೀರಿ, ಅದನ್ನ ಮೊದಲು ಮನಸ್ಸಿನಾಗ ಇಟ್ಕೊಳ್ರಿ. ನೀವು ನೋಟ್ ಪ್ರಿಂಟ್ ಮಾಡಿ ಅಕೌಂಟಿಗೆ ಹಾಕೋದಲ್ಲ, ಪ್ರಿಂಟ್ ಮಾಡಿ ಅಕೌಂಟಿಗೆ ಯಾ ಯಾವ ಸರ್ಕಾರ ಆದರೂ ಹಾಕುತ್ತ. ಅನ್ನನ ಮೊದಲು ಅನ್ನನ ಬೆವರಿನ ಹನಿದಿಂದ ಅನ್ನ ಮಾತ್ರ ಬೆಳೆಯಕ್ಕೆ ಸಾಧ್ಯತೆ. ಪ್ರಿಂಟ್ ತೆಗೆದು ಅಮೌಂಟ್ ಅಕೌಂಟಿಗೆ ಹಾಕಿದ್ರೆ ಅನ್ನ ಬರಲ್ಲ. ಆದರೆ ಈ ಐದು ಗ್ಯಾರಂಟಿಗಳನ್ನ ಇಟ್ಕೊಂಡು ಅಡ್ವರ್ಟೈಸ್ಮೆಂಟ್ ತಗೊಂಡು ನಿಮ್ಮ ರಾಜಕೀಯ ದುರುದ್ದೇಶಕ್ಕಾಗಿ ಎಲ್ಲ ಸಮಾಜದಲ್ಲಿ ಸುವ್ಯವಸ್ಥೆನ ಹದಗೆಡಿಸಿ ಬಿಟ್ಟಿದ್ದೀರಿ. ಯಾಕಂತಂದ್ರೆ ಬಸ್ಸಲ್ಲಿ ಹತ್ತಕ್ಕೆ ಹೋದ್ರೆ ಬಸ್ಗಳು ಸರಿ ಇಲ್ಲ, ಅಷ್ಟು ಗಲಾಟೆ, ಸ್ಕೂಲ್ಗಳು ಹೋಗೋ ಮಕ್ಕಳಿಗೆ ಫುಲ್ ತೊಂದರೆ. ಈ ಎರಡು ಸಾವಿರ ರೂಪಾಯಿ ಹಾಕಿದ್ದೀರಲ್ಲ, ಅದರಿಂದ ಗಂಡ ಹೆಂಡ್ರಿಗೆ ಜಗಳ. ಆಮೇಲೆ ಮತ್ತೆ ಏನು ಇವು ಅನ್ನ ಭಾಗ್ಯದಲ್ಲಿ ಮುನ್ನೂರ ನಲ್ವತ್ತು ರೂಪಾಯಿ ಏನು ಹಾಕ್ತಾ ಇದ್ದೀರಿ ಕುಟುಂಬಕ್ಕೆ, ಅದರಿಂದ ಐದು ಅಲ್ಲ ಹತ್ತು ಕೆ ಜಿ ಅಕ್ಕಿ ತೊಗೊಳಕ್ಕಾಗಲ್ಲ. ಎಲ್ಲ ಥರ ಈ ಸ್ಕೀಮ್ಗಳು ನೋಡಿದರೆ ಯಾವ ಇವು ಉಪಯೋಗ ಇಲ್ಲದ್ದು. ಒಂದು ಹಳ್ಳಿಯಲ್ಲಿ ಒಂದು ರಸ್ತೆಗೆ ಗುಂಡಿಗೆ ಮುಚ್ಚುಗು ಡಾಂಬರ್ ಹಾಕುವಂಥ ಒಂದು ಅಭಿವೃದ್ಧಿ ಇಲ್ಲ ಇವತ್ತಿನ ದಿವಸದಲ್ಲಿ. ಆ ಐದು ಗ್ಯಾರಂಟಿಗಳಿಂದ ಯಾವ ಇದಕ್ಕೂ ಉಪಯೋಗ ಆಗಿಲ್ಲ. ನಾನು ಹೇಳೋದು ಇಷ್ಟೇ, ಪ್ರತಿಯೊಂದು ಹಳ್ಳಿಗಳು ಹಿಡ್ಕೊಂಡು ಗ್ರಾಮ ಮಟ್ಟದಿಂದ ಹಿಡ್ಕೊಂಡು ತಾಲೂಕಾ, ಜಿಲ್ಲಾ, ರಾಜ್ಯ ಮಟ್ಟಕ್ಕೆ ಅಭಿವೃದ್ಧಿಗಳು ಮೇನು. ಮೊದಲು ಅದನ್ನು ಮಾಡೋ ವ್ಯವಸ್ಥೆ ಆಗ್ಬೇಕಂತ ನನ್ನ ವೈಯಕ್ತಿಕ ಅನಿಸಿಕೆ ನಾ ಹೇಳ್ತಾ ಇದ್ದೀನಿ. ಇವತ್ತು ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ, ಈ ಪ್ರತಿಯೊಂದು ಬೆಲೆಗೆ ಎಲ್ಲಿ ಬೆಳೆ ಬೆಳೆಯೋಕ್ಕಾಗ್ತಿಲ್ಲ. ಮನೆಗೆ ಹೋದ ರೈತ ವಾಪಸ್ ಮನೆಗೆ ಬರ್ತಾನೆ ಅನ್ನೋದು ಇದು ಇಲ್ಲ, ಜೀವದ ಸೆಕ್ಯೂರಿಟಿ ಇಲ್ಲ. ಈ ಕೂಲಿಯ ಕಾರ್ಮಿಕರು ಬಂದು ಹೊಲ್ದಾಗ ದುಡಿತಾರ ಅನ್ನೋಕೆ ಗ್ಯಾರಂಟಿ ಇಲ್ಲ. ಯಾಕಂತಂದ್ರೆ ಈ ಹಾಕಿದ ಬೀಜ ಗೊಬ್ಬರ ಹೊಳತ್ತನ್ನೋದು ಭರವಸೆ ಇಲ್ಲ ರೈತನಿಗೆ. ಆ ಮಳೆ ಮಳೆ ಬರಲ್ಲ, ಮಳೆ ಬಂದದ್ ಬೆಳೆ ಬಂತಂತಂದ್ರೆ ಅದಕ್ಕೆ ಬೆಲೆ ಇಲ್ಲ. ಬೆಲೆ ಕೊಟ್ಟರೆ ತಾನೇ ರೈತ ಬದುಕುದು. ಬೆಲೆ ಕೊಡ್ಲಿಲ್ಲ ಅಂತಂದ್ರೆ ನೀವು ಯಾವ ಗ್ಯಾರಂಟಿಗಳನ್ನ ಇಟ್ಕೊಂಡು ಏನು ಪ್ರಯೋಜನ? ದೇಶಕ್ಕೆ ಫಸ್ಟ್ ತಿಳ್ಕೊಳ್ರಿ, ದೇಶಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಉದ್ಯೋಗ ಕೊಟ್ಟಿರ್ದ ರೈತ. ಒಂದು ಹಣ್ಣಿನ ತರಕಾರಿ ಹಿಡ್ಕೊಂಡು ಒಂದು ಫುಡ್ಡು, ಮತ್ತೊಂದು ಮುಗ್ದೊಂದು ಮೊಟ್ಟೆ, ಹಾಲು, ಅನ್ನ, ಎಲ್ಲ ಉತ್ಪನ್ನಗಳಿಗೆ ಒಂದು ಅನ್ನದ ಫಸ್ಟ್ ಅನ್ನ ಇಲ್ಲದೆ ಯಾವ ಉತ್ಪನ್ನಗಳನ್ನು ಇಲ್ಲ. ಇವತ್ತು ಏನೋ ಇವತ್ತು ದೇಶ ನಿಂತಿದೆ ಅಂತಂದ್ರೆ ರೈತರ ಮೇಲೆ ನಿಂತಿದೆ ಹೊರತು ನಿಮ್ಮ ಮೇಲೆ ನಿಂತಿಲ್ಲ. ನಿಮ್ಮ ಐದು ಗ್ಯಾರಂಟಿಗಳು ಇಟ್ಕೊಂಡು ನೀವು ಸಾಧನೆ ಮಾಡಕ್ ಹೊಂಟಿರಿ, ಅದನ್ನು ದೊಡ್ಡದಲ್ಲ. ಪ್ರತಿಯೊಬ್ಬ ದೇಶಕ್ಕೆ ಪ್ರತಿಯೊಬ್ಬರಿಗೂ ಅನ್ನ ಊಟ ಹಾಕ್ತಾ ಇದ್ದಾನಲ್ಲ ರೈತ, ಅದನ್ನ ಫಸ್ಟ್ ನೀವು ತಿಳ್ಕೊಬೇಕಂತ ನಾ ಸರ್ಕಾರಕ್ಕೆ ಹೇಳ್ತಿದ್ದೀನಿ. ನೀವು ಬರ ಪರಿಹಾರ ಮತ್ತೊಂದು ಮುಗ್ದೊಂದು ಅದನ್ನಲ್ಲಿ ಮೂಗು ತೋರ್ಸೋದು ಬಿಟ್ಟು ಬೆಳೆದಂಥ ಬೆಳೆಗೆ ಪ್ರತಿ ಬೆಳೆಗೂ ಬೆಂಬಲ ಬೆಲೆ ಕೊಡ್ರಿ ಸಾಕು. ಪ್ರತಿ ಬೆಂಬಲ ಬೆಳೆಗೆ ಬೆಂಬಲ ಬೆಲೆ ನೀವು ಕೊಟ್ಟಿದ್ದೆ ಕರೆ ಆದರೆ ಇಡೀ Karnataka ಸರ್ಕಾರಕ್ಕೆ ರೈತರು ನಾವೇ ಕೊಡ್ತೀವಿ ನಿಮ್ಗೆ ಆರಾರು ಸಾವಿರ ರೂಪಾಯಿ. ಮತ್ತೆ ನೀವು ಇದನ್ನೇ ಮುಂದಿನ ದಿನಗಳಲ್ಲಿ ರೈತ ಸಂಘಟನೆಯನ್ನು ಹತ್ಕುವಂಥ ಪ್ರಯತ್ನಗಳು, ಅವ್ರ ಮೇಲೆ ಹಾಕುವಂಥ ಭ್ರಷ್ಟಾಚಾರಗಳ ಆರೋಪಗಳು ಮತ್ತು ಅವರ ಹೋರಾಟಗಳಲ್ಲಿ ಹತ್ಕುವಂಥ ಕೆಲಸಗಳನ್ನ ಈ ಥರ ಮಾಡೋದ್ರಿಂದ ಒಂದು ಸಂಘಟನೆ ಇದ್ದಲ್ಲಿ ಒಂದು ಅಭಿವೃದ್ಧಿ ಇರುತ್ತೆ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.